ಉಪಸ್ಥಿತಿ ಇದ್ರು ಇಷ್ಟ ತನಕ ಅವ್ರು ಇಷ್ಟು ಟೈಮ್ ಟೈಮ್ ಶೆಡ್ಯೂಲಲ್ಲೂ ಬಂದು ನಿಮಗೋಸ್ಕರ ಮಕ್ಕಳು ಹಾಸ್ಟೆಲ್ ಅಂದಿರೋದಕ್ಕೋಸ್ಕರ ಅವ್ರು ಬಂದು ಇನಾಗ್ರೇಷನ್ ಮಾಡಿ ನಿಮಗೆಲ್ಲ ಇತ್ವಚನ ಹೇಳೋಗಿದ್ದಾರೆ ಮೇ ಬಿ ಮಕ್ಳ ಜೊತೆ ನನ್ನ ಇಂಟ್ರಾಕ್ಷನ್ ಯಾವಾಗಲೂ ಇದ್ದೇ ಇರತ್ತೆ ನಾನು ಹೇಳೋದು ಇಂಥ ಒಳ್ಳೆ ಆಪರ್ಚುನಿಟಿ ಯಾರಿಗೂ ಸಿಗಲ್ಲ ಬೆಂಗಳೂರು ನಾನು ಓದಿದ್ದು ಬೆಂಗಳೂರಲ್ಲೇ ಪಿ ಜಿ ಪ್ರೈವೇಟ್ ಪಿ ಜಿನಲ್ಲಿ ಓದಬೇಕು ಅಂದ್ರೂ ಒಂದು ಚಿಕ್ಕ ರೂಮ್ಗೆ ಐದು ಸಾವಿರ ಹತ್ತು ಸಾವಿರ ಬಾಡಿಗೆ ಕೊಟ್ಟು ಅವ್ರು ಆ ಅನ್ನ ಸಾರು ಕೊಡೋದಕ್ಕೇನೆ ಎಷ್ಟು ಬೈಕೊಂಡು ಕೊಡ್ತಾರೆ ಬಟ್ ಇಲ್ಲಿ ನಿಮಗೆ ಶಾಸಕರು ಹೇಳಿರೋ ಥರ ತಂದೆ ತಾಯಿ ಥರ ನಮ್ಮ ವಾರ್ಡನ್ಸ್ಗಳಿರ್ತಾರೆ ನಮ್ಮ ಸ್ಟಾಫ್ಗಳ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ ಅವ್ರು ಯಾವ ಮಕ್ಳಿಗೂ ಅವ್ರ ಮಕ್ಳಿಗಿಂತ ಜಾಸ್ತಿ ಇದ್ದಾರೆ ಸೊ ನೀವು ನಿಮ್ಮ ತಂದೆ ತಾಯಿಗೆ ಯಾವ ರೀತಿ ನೀವು ರೆಸ್ಪೆಕ್ಟ್ ಕೊಡ್ತೀರಾ ಅದೇ ರೀತಿ ನಮ್ಮ ಸ್ಟಾಫು ನೀವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಾ ಒಂದೇ ಬರೀ ಒಂದು ಕೈಯಿಂದ ಚಪಾಳ ತಟ್ಟಕ್ಕೆ ಆಗೋಲ್ಲ ಎರಡೂ ಕೈಯಿಂದನೇ ಶಬ್ದ ಬರೋದು ಸೊ ಅದೇ ರೀತಿ ಅವರು ಎಷ್ಟು ನಿಮಗೆ ಪ್ರೀತಿ ಕೊಡ್ತಾರೆ ನೀವು ಅವ್ರಿಗೆ ಅಷ್ಟೇ ಪ್ರೀತಿ ಕೊಟ್ರೇ ಹಾಸ್ಟೆಲು ಚೆನ್ನಾಗಿ ನಡೆಯುತ್ತೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಆ್ಯಸ್ ಐ ಆಲ್ವೇಸ್ ಹಾಸ್ಟೆಲ್ ಲೈಫ್ ಇಸ್ ದ ಗೋಲ್ಡನ್ ಲೈಫ್ ಯಾಕಂದರೆ ಈ ದಿನ ನಿಮಗೆ ಮತ್ತೆ ಬರಲ್ಲ ಯಾಕೆ ಅಂತಲೂ ಹೇಳ್ತೀನಿ ಈ ಕಾಂಪೌಂಡ್ ದಾಟಿ ನೀವು ಹೊರಗೆ ಹೋದ್ಮೇಲೆ ನಿಮ್ಮೆಲ್ಲ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ಸೊ ಆ ಜವಾಬ್ದಾರಿ ಮಧ್ಯದಲ್ಲಿ ಹೊರಗಡೆ ಪ್ರಪಂಚದ ಜಗ್ಗಾಟದಲ್ಲಿ ತುಂಬ ತಲೆನೋ ಅಂಚುಬಿಡುತ್ತೆ ಆವಾಗ ಹಾಸ್ಟ್ಲನ್ನ ಮಿಸ್ ಮಾಡ್ಕೊತೀರ ಇವಾಗ ಹಾಸ್ನಲ್ಲಿ ಕೂತ್ಕೊಂಡು ಇಡ್ಲಿಗೆ ಉಪ್ಪಿಲ್ಲ ಇಡ್ಲಿ ಸರಿ ಬೆಂದಿಲ್ಲ ಅದೆಲ್ಲನೂ ಬಿಟ್ಟು ಫಸ್ಟು ನಾನೇನು ಓದಬೇಕು ನಾನೇನು ಮುಂದೆ ಮಾಡಬೇಕು ನಿಮ್ಮ ಗುರಿ ಕಡೆ ಗಮನ ಕೊಡಿ ನಿಮಗೆ ಒಳ್ಳೆ ಊಟ ಹಾಕೋದಾಗಲಿ ನಿಮ್ಗೆ ಒಳ್ಳೆ ಫೆಸಿಲಿಟಿ ಕೊಡೋಕ್ಕಾಗಲಿ ಸರ್ಕಾರ ನಮಗೆ ಸಂಬಳ ಇದೆ ನಮ್ಮ ಸ್ಟಾಫ್ಗಳಿದ್ದೀವಿ ನಾವೆಲ್ಲರೂ ಇದ್ದೀವಿ ನಮ್ಮ ಕೆಲಸನ ನಾವು ನೀಟಾಗಿ ನಿಯತ್ತಾಗಿ ಮಾಡ್ತಾನೆ ಇರ್ತೀವಿ ನಿಮ್ಮ ಕೆಲಸನ ನಾವು ನೀವು ಮಾಡಿದ್ರೆ ಮುಂದೆ ನೀವು ಒಂದು ಒಳ್ಳೆ ಪೊಸಿಷನ್ಗೆ ಹೋಗ್ತೀರ ಒಂದು ಒಳ್ಳೆ ಸ್ಥಾನಮಾನಕ್ಕೆ ಹೋಗ್ತೀರ ಯಾವತ್ತೂ ನಾನು ಹೇಳೋದು ಒಂದೆ ನಮ್ಮ ಹೆಸರು ಯಾವತ್ತೂ ನಮ್ಮ ತಂದೆ ತಾಯಿಗೆ ಒಂದು ಪ್ರೌಡ್ ಒಂದು ಹೆಮ್ಮೆ ತರಬೇಕು ಇಂಥವ್ರ ಮಕ್ಕಳು ಈ ಥರ ಆಗಿದಾರಪ್ಪ ನನ್ನ ಮಕ್ಕಳು ಮುಂದೆ ಈ ಥರ ಆಗಬೇಕು ಅನ್ನೋ ಥರ ಇನ್ಸ್ಪೈರ್ ಮಾಡಬೇಕು ನಾವು ಬೇರೆಯವ್ರಿಗೆ ಅಯ್ಯೋ ಇಲ್ದವ್ರ ಮಗ್ಳಿಗೆ ಇಲ್ಲೆಲ್ಲೋ ಹಾಕಿದ್ರಂತೆ ಯಾಕೆ ಬೇಕು ಬಿಡಪ್ಪ ನಮ್ಮ ಮಕ್ಳಿಗೂ ಮನೇಲಿಟ್ಟು ಓದ್ಸೋಣ ಅದು ಯಾವತ್ತು ಆಗಬಾರ್ದು ನಮ್ಮಿಂದ ಇನ್ನೊಂದಿಬ್ಬರಿಗೆ ಒಳ್ಳೇದಾಗಬೇಕೇ ಹೊರತು ನಮ್ಮಿಂದ ಇನ್ನೂ ಒಂದಿಬ್ರು ಮಕ್ಕಳು ಓದ್ದೇ ಇರೋ ಥರ ಆಗಬಾರ್ದು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು ಒಂದೇ ನಿಮ್ಮ ಲೈಫ್ನ ನೀವು ಚೆನ್ನಾಗಿ ಮಾಡ್ಕೊಳ್ಳಿ ಅವ್ರು ಯಾರೋ ಎಲ್ಲೋ ಹೋದ್ರು ಅವ್ರು ಏನೋ ಮಾಡಿದ್ರು ನನ್ನ ಫ್ರೆಂಡ್ ಹತ್ರ ಗಾಡಿ ಇದೆ ನನ್ನ ಫ್ರೆಂಡ್ ಹತ್ರ ಬೈಕ್ ಇದೆ ನಮ್ಮಪ್ಪ ಯಾಕೆ ನನಗೆ ಕೊಡಿಸೋಲ್ಲ ಅವರೆಲ್ಲ ಟ್ರಿಪ್ಗೆ ಹೋಗ್ತಾರೆ ನನ್ನ ಹತ್ರ ದುಡ್ಡಿಲ್ಲ ನಾನು ಹೋಗೋಕ್ಕಾಗಲ್ಲ ಅದೆಲ್ಲನೂ ಬಿಟ್ಟು ನಿಮ್ಮ ಹತ್ರ ಬುಕ್ಸ್ ಇದೆ ಬುಕ್ಸ್ ಇಲ್ಲ ಅಂದರು ಲೈಬ್ರರಿ ಇದೆ ಲೈಬ್ರರಿನ ಬುಕ್ಸ್ ಇರುತ್ತೆ ಅದನ್ನು ತೆಗೆದು ಒಂದು ಸ್ವಲ್ಪ ಓದಿ ಪ್ರಪಂಚ ಇಲ್ಲಿಂದ ಮೇಲೆ ಭಾಳ ಕಷ್ಟ ಇದೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ನಾನು ಒಂದು ಹೆಣ್ಣಾಗಿ ಹೇಳ್ತಾ ಇದ್ದೀನಿ ನಮ್ದಾದಂಥ ಐಡೆಂಟಿಟಿ ಇರೋದು ಭಾಳ ಮುಖ್ಯ ಲೈಫಲ್ಲಿ ನಾವು ಇಂಥವ್ರ ಹೆಂಡತಿ ಇಂಥವ್ರು ಆ ಮಗಳು ಅಂತ ಹೇಳ್ಕೊಳೋಕ್ಕೆ ಹೆಮ್ಮೆನೆ ಬಟ್ ನಮ್ಮದು ಒಂದು ಹೆಸರ ಮೇಲೆಗಡೆ ಇಂಥವ್ರ ಅಪ್ಪ ಅಂತೆ ಇಲ್ಲ ಇಂಥವ್ರ ಅಮ್ಮ ಅಂತೆ ಅಂತ ಹೇಳೋದಕ್ಕೆ ಅವ್ರಿಗೂ ಪ್ರೈಡ್ ಅನ್ಸುತ್ತೆ ಸೊ ಆ ಕಡೆ ಗಮನ ಕೊಡಿ ಫಸ್ಟ್ ಅದು ಲೈಫಲ್ಲಿ ಇಂಪಾರ್ಟೆಂಟು ಚಿಕ್ಕ ಪುಟ್ಟ ಇಲ್ಲ ಚಿಕ್ಕ ಪುಟ್ಟ ಇದು ಇದ್ದೇ ಇರುತ್ತೆ ಇವಾಗ ನಮ್ಮ ಮನೆಯವರಲ್ಲೇ ಅಮ್ಮಂದಿರು ಅಡುಗೆ ಮಾಡುವಾಗ ದಿನ ಒಂದೇ ತಟೇಶನ್ ಇದ್ದೇ ಇರುತ್ತೆ ಅದು ನಾವು ಅರ್ಥ ಮಾಡ್ಕೊಬೇಕು ಆ ಪೇಷನ್ಸ್ ನಿಮ್ಮಲ್ಲೂ ಇರಬೇಕು ಇವೆಲ್ಲವೂ ಬಿಟ್ಟು ಮುಂದೆ ನಾನು ಏನು ಮಾಡಬೇಕು ನಾನು ಯಾವ ಗುರಿ ಮುಟ್ಟಬೇಕು ಏನು ಮುಂದೆ ಜೀವನದಲ್ಲಿ ಅಚೀವ್ ಮಾಡಬೇಕು ಅನ್ನೋ ಕಡೆ ಹರಿಸಿ ಇಷ್ಟು ಒಳ್ಳೆ ಲೊಕೇಶನಲ್ಲಿ ಇಷ್ಟು ಒಳ್ಳೆ ಬಿಲ್ಡಿಂಗ್ ಇದೆ ಫೆಸಿಲಿಟೀಸ್ ಕೊಡ್ತೀವಿ ಅದನ್ನು ಯೂಸ್ ಮಾಡ್ಕೊಳ್ಳಿ ಇನ್ನು ಮುಂದೆ ನಿಮಗೂ ಲೈಫಲ್ಲಿ ಒಳ್ಳೆಯದಾಗಲಿ ಅಂತ ಆಲ್ ದಿ ಬೆಸ್ಟ್ ಹೇಳ್ತೀನಿ ಆ್ಯಂಡ್ ಅದ್ರ ಮೇಲೆ ನಮ್ಮ ಈ ಕಾಂಟ್ರಾಕ್ಟ್ ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ರು ಆಗಲಿ ಆ್ಯಂಡ್ ಪಿ ಡಬ್ಲ್ಯೂ ಡಿ ಸ್ಟಾಫ್ ಆಗಲಿ ತುಂಬ ಸಪೋರ್ಟಿವ್ ಆಗಿ ನಾವು ಹೇಳ್ದಂಗಿಲ್ಲ ನಮ್ಮ ಪ್ರಕಾರ ಚೇಂಜಸ್ನ ನಿಮ್ಮ ಅನುಕೂಲಕ್ಕೋಸ್ಕರ ಮಾಡಿದ್ದಾರೆ ಎಲ್ಲರೂ ಹೇಳಿದ್ದು ಒಂದೇ ಹಾಸ್ಟ್ಲ್ ಮಕ್ಳಿಗಲ್ವಾ ಮಾಡೋಣ ಬಿಡಿ ಮೇಡಮ್ ಹಾಸ್ಟೆಲ್ಗೆ ಹೋದವ್ರು ಅಲ್ವಾ ಮಕ್ಕಳಲ್ವ ಮಾಡೋಣ ಬಿಡಿ ಸೊ ಎಲ್ಲ ಸಪೋರ್ಟ್ ಕೊಟ್ಟಿರೋದಕ್ಕೆ ಪಿ ಡಬ್ಲ್ಯೂ ಡಿ ಇಲಾಖೆಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ ಆ್ಯಂಡ್ ಅದಕ್ಕಿಂತ ಮುಖ್ಯವಾಗಿ ನನ್ನ ಸ್ಟಾಫ್ ನಮ್ಮ ಸಿಬ್ಬಂದಿ ಅದು ಅವರೆಲ್ಲ ನನ್ನ ಫ್ಯಾಮಿಲಿ ಇದ್ದಂಗೆ ಅದೇ ಥರನೇ ಅವ್ರ ಫ್ಯಾಮಿಲಿ ಥರನೇ ನಡ್ಕೊತಾ ಇದ್ದಾರೆ ಈಗ ಮುಂದೆನೂ ಅದೇ ಥರ ಇರ್ತಾರೆ ಅವರು ಇಷ್ಟು ದಿನ ನಾನು ನೆಮ್ಮದಿಯಾಗಿ ಮಗೋದ ಕಾರಣನೇ ನನ್ನ ಸ್ಟಾಫ್ ನಾನು ಅದನ್ನು ನಾನು ಹೆಮ್ಮೆಯಾಗಿ ಹೇಳ್ಕೊತೀನಿ ಸೊ ಅವರು ಈ ಪ್ರೋಗ್ರಾಮ್ನ ತುಂಬ ಸುಸೂಚಿತವಾಗಿ ಮಾಡಿದ್ದಾರೆ ಅವ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಆ್ಯಂಡ್ ಅನ್ಯ ಇಲಾಖೆಯಿಂದನೂ ಅಧಿಕಾರಿಗಳು ಬಂದಿದ್ದಾರೆ ಸೊ ಅವ್ರಿಗೆಲ್ಲ ನನ್ನ ಕಡೆಯಿಂದ ಥ್ಯಾಂಕ್ಸ್ ಹೇಳ್ತಾ ನಾನು ಎರಡು ನಾನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಆ್ಯಂಡ್ ಎಸ್ಪೆಷಲಿ ಮೀಡಿಯಾದವ್ರಿಗೂ ಥ್ಯಾಂಕ್ ಯು ನೀವಿದ್ರೇ ನಾವೆಲ್ಲ ಎಚ್ಚರಿಕೆಯಿಂದ ಇರ್ತೀವಿ ಥ್ಯಾಂಕ್ ಯು ನೀವು ನಮ್ಮ ಎಚ್ಚರಿಕೆ ಗಂಟೆ ಆಗಿರೋದಕ್ಕೆ